ರೈತನ ಸರ್ಕಾರನೇ ತುಳಿತಾ ಇದೆ ಇವತ್ತು. ಒಂದು ಅನ್ನದಾತನಾಗಿ ಸಾವಿರಾರು ಜನಕ್ಕೆ ಅನ್ನ ಹಾಕ ಅನ್ನದಾತನಿಗೆ ಅವರು ಸರಿಯಾದ ರೀತಿ ಯಾವುದೇ ರೀತಿ ನೆರವು ಕೊಡ್ತಾ ಇಲ್ಲ ಸರ್ಕಾರದಿಂದ ಇವತ್ತು. ಮತ್ತೆ ಇವತ್ತು ಎಲ್ಲಿ ಅಂದ್ರೆ ಲಂಚ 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 ಲಂಚ, ಇದು ತೊಲಗಬೇಕು ಫಸ್ಟು. ನಮ್ಮ ಅಜೆಂಡಾನೇ ಫಸ್ಟ್ ಇದು ಲಂಚ ಮುಕ್ತ ಕರ್ನಾಟಕ ಆಗಬೇಕು. ಇದು ನಮ್ಮ KRS ಪಕ್ಷದ ನಿಲುವು. ಈ ಡ್ರಗ್ಸ್ಗೆ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಪೊಲೀಸ್ನವರು ಸರಿಯಾದ ರೀತಿ ಕೆಲಸ ಮಾಡ್ತಾ ಇಲ್ಲ, ಆಯ್ತಾ? ಈ ಸಾರ್ವಜನಿಕರಿಗೋಸ್ಕರ ಹಗಲು ಸಂಜೆ ನಿಂತ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ನಮ್ ಗಮನಕ್ಕೆ ಬರ್ತಾ ಇದೆ, ಇವರು ಪೊಲೀಸ್ ಆಯುಕ್ತರಾಗಿ ಅಥವಾ ಪೊಲೀಸ್ ಇಲಾಖೆಯವರಿಗೆ ಈ ರೀತಿ ಎಲ್ಲ ನಡೀತಾ ಇದೆಯಲ್ಲ ಮೈಸೂರು ಸುತ್ತಮುತ್ತ, ಇದನ್ನ ಸಾರ್ವಜನಿಕರು ಗಮನಿಸಬೇಕು. ಇವತ್ತು ಸರ್ಕಾರದಲ್ಲಿ ಏನ್ ನಡೀತಾ ಇದೆ, ಯಾರು ಚೆನ್ನಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ, ನಾವ್ ಯಾರು ವೋಟ್ ಹಾಕ್ಬೇಕು, ನಾವ್ ಯಾರನ್ನ ನಾವು ಅಧಿಕಾರಕ್ಕೆ ತರಬೇಕು. ಬಂಧುಗಳೇ ನಮಸ್ಕಾರ, ನನ್ನ ಹೆಸರು ನಾಗೇಂದ್ರ ಅಂತೇಳಿ, KRS ಪಕ್ಷದ ಮೈಸೂರು ಜಿಲ್ಲಾ ನಗರ ಘಟಕದ ಅಧ್ಯಕ್ಷರು. ನನ್ನ ಬಲಭಾಗದಲ್ಲಿ ಕೂತಿರೋಂಥವ್ರು ಚಾಮುಂಡೇಶ್ವರಿ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಅವರು ಲೋಕೇಶ್ ಅಂತೇಳಿ, ಯೋಗೇಶ್ ಅಂತೇಳಿ. ಮತ್ತೆ ನಮ್ಮ ಎಡಭಾಗದಲ್ಲಿರುವಂಥವ್ರು ನಮ್ಮ ಪಕ್ಷದ ಸದಸ್ಯರು, ಅವರ ಹೆಸರು ಬಂದು ಶ್ರೀನಿವಾಸ್ ಅಂತೇಳಿ. ಬಂಧುಗಳು, ಇವತ್ತು ನಮ್ಮ ಪ್ರಾದೇಶಿಕ KRS ಪಕ್ಷದ ಕಚೇರಿಯಲ್ಲಿ ಇವತ್ತು ನಾವು ಲೈವ್ ಬಂದ ಉದ್ದೇಶ, ಇವತ್ತಿನ ದಿನಗಳಲ್ಲಿ ಯಾವ ರೀತಿ ಸರ್ಕಾರ ಅಧಿಕಾರ ನಡೆಸ್ತಾ ಇದೆ, ನಮ್ಮ ಸಾರ್ವಜನಿಕರಿಗೆ ಏನೇನು ಕುಂದುಕೊರತೆಗಳಾಗ್ತಾ ಇದೆ, ನಮ್ಮ ಪೊಲೀಸ್ ಇಲಾಖೆ ಏನು ಕೆಲಸ ಮಾಡ್ತಾ ಇದೆ, ನಮ್ಮ ಸರ್ಕಾರಿ ಅಧಿಕಾರಿಗಳು ಕಚೇರಿಗಳಲ್ಲಿ ಯಾವ ರೀತಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಕೆಲವು ವಿದ್ಯಮಾನಗಳು ದಿನನಿತ್ಯ ಏನು ನಡೀತಾ ಇದೆ ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಇವತ್ತು ಸಾರ್ವಜನಿಕವಾಗಿ ಒಂದು ಲೈವ್ ಬಂದಿದ್ದೀವಿ ಬಂಧುಗಳೇ.
ಸರ್, ಇತ್ತೀಚೆಗೆ ಒಬ್ರು ರೈತರ ಹತ್ರ ಒಬ್ರು ಅಧಿಕಾರಿ ಲಂಚ ಕೇಳಿದ್ರು. ಅದಕ್ಕೆ ಅವರು ಲಂಚ ಕೊಡಕ್ಕಾಗದೆ ಬೇಸತ್ತು ಮೂಲಂಗಿ ಏನೋ ತಂದು ಕೊಟ್ಟಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಇವತ್ತು ಒಬ್ಬ ರೈತ, ಇವತ್ತು ರೈತನಿಗೆ ಎಷ್ಟು ಕಷ್ಟ ಇದೆ ಅಂತ ಅದು ಅವನಿಗೆ ಗೊತ್ತಿದೆ, ರೈತನಿಗೆ ಗೊತ್ತಿದೆ. ನಮ್ಮ ಸರ್ಕಾರನೂ ಅಷ್ಟೇನೆ, ಯಾವುದೇ ರೀತಿ ಪ್ರತಿಯೊಂದಕ್ಕೂ ಇವತ್ತಿನ ದಿವಸದಲ್ಲಿ ರೈತನಿಗೆ ಯಾವುದೇ ರೀತಿ ಆದ್ಯತೆ ಕೊಡ್ತಾ ಇಲ್ಲ. ಅವನು ಕಷ್ಟನೋ ಸುಖನೋ ಇವತ್ತಿನ ದಿವಸ ಉಳುಮೆ ಮಾಡಿಕೊಂಡು ಅನ್ನದಾತನಾಗಿ ಸಾವಿರಾರು ಜನಕ್ಕೆ ಅನ್ನ ಹಾಕ ಅನ್ನದಾತನಿಗೆ ಅವರು ಸರಿಯಾದ ರೀತಿ ಯಾವುದೇ ರೀತಿ ನೆರವು ಕೊಡ್ತಾ ಇಲ್ಲ ಸರ್ಕಾರದಿಂದ. ಇವತ್ತು ರೈತನ ಸರ್ಕಾರನೇ ತುಳಿತಾ ಇದೆ. ಇವತ್ತು ಬೇರೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಇವತ್ತು ಸರ್ಕಾರ ಮಣೆ ಹಾಕ್ತಾ ಇದೆ. ಇವತ್ತು ಅವರೆಲ್ಲ ಬೆಳೀತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡು ದೊಡ್ಡ ದೊಡ್ಡ ಬಂಗ್ಲೆ ಮಾಡ್ಕೊಂಡು AC car ಓಡಾಡ್ಕೊಂಡು ಆರಾಮಾಗಿ ಲಕ್ಸುರಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ರೈತ ಅನ್ನೋನು ಇವತ್ತು ಬಿಸಿಲು ಮಳೆ ಅಂದೇನೆ ಇವತ್ತು ಅವ್ರು ಎಷ್ಟು ಕಷ್ಟಪಡ್ತಾರೆ. ಕಷ್ಟಪಟ್ಟು ಬೆಳೆ ಬೆಳೆದಂಥ ಸಂದರ್ಭದಲ್ಲಿ ನ್ಯಾಯವಾದಂಥ ಬೆಲೆನ ಈ ಸರ್ಕಾರ, ಭ್ರಷ್ಟಾಚಾರ ಸರ್ಕಾರ ಕೊಡ್ತಾ ಇಲ್ಲ. ಇವತ್ತು ರೈತ ಇವತ್ತು ಬಹಳ ನೋವಿನಿಂದ ಅವನು ಜೀವನ ನಡೆಸ್ತಾ ಇದ್ದಾನೆ. ಅವರು ಸರಿಯಾಗಿ ಒಂದು ಒಳ್ಳೆ ಊಟ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಒಳ್ಳೆ ಬಟ್ಟೆ ಹಾಕೊಳಕ್ಕಾಗ್ತಾ ಇಲ್ಲ, ಅವ್ನು ಬೆಳೆದಂಥ ಒಂದು ಬೆಳೆಗೆ ಒಂದು ಸರಿಯಾಗಿ ಒಂದು ಇವರು ರೈಟ್ ಕೊಡ್ತಾ ಇಲ್ಲ ಸರ್ಕಾರದವರು. ಸರ್ಕಾರದಿಂದ ಪ್ರತಿಯೊಂದು ಒಂದು ಪ್ಲಾಸ್ಟಿಕ್ ಅವ್ರಿಗೆ ಇವರು MRP ಅಂತ ಫಿಕ್ಸ್ ಮಾಡ್ತಾರೆ, ಒಂದು ಡ್ರಿಂಕ್ಸಿಗೆ MRP ಅಂತ ಫಿಕ್ಸ್ ಮಾಡ್ತಾರೆ. ಇವತ್ತು ರೈತ ಬೆಳೆದಂಥ ವಸ್ತುಗೇನೆ ಇವರು ಯಾವುದೋ ಮಾಲಲ್ಲಿ ಹೋಗ್ಬಿಟ್ಟು ಅದಕ್ಕೆ MRP ಅಂತ ಹಾಕ್ತಾರೆ. ಅದೇ ರೈತ ಅಲ್ಲಿ ಬೆಳೆದಾಗ ಅವನಿಗೆ ನ್ಯಾಯವಾದ ಬೆಲೆ ಕೊಡಲ್ಲ. ಇವತ್ತು ಮಧ್ಯವರ್ತಿಗಳು ಬೆಳಗಿನ ಜಾವ 5 ಗಂಟೆಗೆ ಇವತ್ತು ರೈತ ಅವನು ತರಕಾರಿನೋ ದಿನಸಿನೋ ಇನ್ನೊಂದು ಮತ್ತೊಂದ ಮಾರ್ಕೆಟಿಗೆ ತಂದ್ರೆ ಇವತ್ತು ಬೆಳಗಿನ ಜಾವ 5 ಗಂಟೆಗೆನೆ ಮಧ್ಯವರ್ತಿ ಬ್ರೋಕರ್ಗಳು ಅರ್ಧ ಅರ್ಧ ರೈಟ್ಗೆ ಕೊಂಡ್ಕೊಳ್ಳೋಕ್ಕೋಸ್ಕರ ಕಾಯ್ಕೊಂಡು ಅವರು ಬೆಳಗಿನ ಜಾವಲ್ಲಿ ನಿಂತ್ಕೊಂಡಿರ್ತಾರೆ.
ಲಂಚ ಕೇಳಿ
ಇವತ್ತು ಈ ರೀತಿ ಆದ್ರೆ ರೈತ ಬಾ ಅಂದ್ರೆ ಮೇಲೆ ಪಾಪ ಅವ್ರು ಯಾವ ರೀತಿ ಅವನು ಉದ್ಧಾರ ಆಗ್ತಾನೆ ಅವನ ರೈತ.
ಅದ್
ಆಮೇಲೆ ನೋಡಿ, ಈಗ ಕೇಳಿದ್ರಿ ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವತ್ತು ಗ್ರಾಮ ಪಂಚಾಯತಿಲಿ ಒಂದು ಈ ಸೊತ್ತು ಮಾಡ್ಸೋದಿರ್ಬೋದು, ಇಲ್ಲ ಒಂದು ಬೇರೆ ಒಂದು ಅವ್ರಿಗೆ ಬೇರೆ ಸವಲತ್ತುಗಳು ಏನ್ ಬರಬೇಕು ಅನ್ನೋದಕ್ಕೆ ಗ್ರಾಮ ಪಂಚಾಯತಿಲಿ ಹೋದಂತ ಸಂದರ್ಭದಲ್ಲಿ ಎಲ್ಲಿ ನೋಡಿ ಲಂಚ ಲಂಚ ಕೊಡ್ಲಿಲ್ಲ ಅಂದ್ರೆ ಅದು ಏನೂ ಇಲ್ಲ.
ಈ ಖಾತಾ. ಹ್ಮ್.
ಅಲ್ಲಿ ಬಿಲ್ ರೈಟರು ಲಂಚ, ಸೆಕ್ರೆಟರಿ ಲಂಚ, PDO ಲಂಚ. ಆ ಕಡೆ ರೈತರಿಗೆ ಗ್ರಾಮದಿಂದ ಶುರುವಾಗತ್ತೆ ಲಂಚ ಅನ್ನೋದು.
ಹೌದು.
ಗ್ರಾಮದಿಂದ ಶುರುವಾಗಿ ಅವನು ಈ ಮೇಲ್ಗಡೆ ತನಕ ಲಂಚ ಕೊಟ್ಕೊಂಡೇ ಬರ್ಬೇಕು. ಅವನು ತಾಲೂಕ್ ಆಫೀಸ್ಗೆ ಅವ್ರು ಕೊಡ್ಬೇಕು, ಗ್ರಾಮ ಪಂಚಾಯತಿಗೆ ಅವ್ರು ಕೊಡ್ಬೇಕು, ನಾಡ್ ಕಚೇರಿಗೆ ಹೋದ್ರೂ ಕೊಡ್ಬೇಕು.
ನಾಡ
ಮತ್ತೆ ರೈತ ಎಲ್ಲಿಂದ ಮೇಲ್ ಬನ್ನಿ ಅಂದ್ರೆ ರೈತನ ಈ ತರ ತುಳಿದ್ರೆ ನಾಳೆ ದಿವಸ ದೊಡ್ಡ ದೊಡ್ಡ ಉದ್ಯಮಿಗಳು ಇವತ್ತಿನ ದಿವಸ ದುಡ್ಡು ಮಾಡಿ ಮಾಡ್ತಾ ಇದಾರೆ. ಏನ್ ದುಡ್ಡು ತಿಂತಾರೆ ಅವರು? ಅನ್ನ ತಿನ್ನಲ್ವಾ? ಅನ್ನ ಎಲ್ಲಿಂದ ಬರುತ್ತೆ ಅವರಿಗೆ? ಸರ್ಕಾರಿ ಅಧಿಕಾರಿಗಳ ಸಂಬಳ ಸಿಗ್ತಾ ಇದೆ, ಎಲ್ಲಿಂದ ಸಂಬಳ ಸಿಗ್ತಾ ಇದೆ? ಇವತ್ತು ನಮ್ಮ ರೈತ ರಾತ್ರಿ ಆಗ್ಲೂ ಕೆಲಸ ಮಾಡಿ ಇವತ್ತು ದುಡ್ದಂತ ದುಡ್ಡಲ್ಲಿ ಟ್ಯಾಕ್ಸ್ ಕಟ್ತಿರಲ್ಲಿ, ಈ ಟ್ಯಾಕ್ಸ್ ಅಲ್ಲಿ ಇವ್ರಿಗೆಲ್ಲ ನಾವು ಸಂಬಳ ಕೊಡ್ತಾ ಇದೀವಿ. ಇವತ್ತು ಏನು ಇವತ್ತು ಆಡಳಿತದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಮಂತ್ರಿಗಳೇನಿದ್ದಾರೆ, CM ಏನಿದ್ದಾರೆ, ಪ್ರತಿಯೊಬ್ಬರು ರಾಜಕಾರಣಿಗಳು ಯಾರಿಂದ ಸಂಬಳ ತಗೊಳ್ತಾ ಇದ್ದಾರೆ? ನಮ್ಮ ತೆರಿಗೆ ದುಡ್ಡಿಂದ ಅವ್ರು ಸಂಬಳ ತಗೊಳ್ತಾ ಇದ್ದಾರೆ. ನಾವು ಕೆಲಸ ಮಾಡಿ ತೆರಿಗೆ ಕಟ್ಟಿಲ್ಲ ಅಂದ್ರೆ ಸರ್ಕಾರನೇ ನಡೆಯಲ್ಲ. ಇವತ್ತು ಈ ನಿಟ್ಟಲ್ಲಿ ಯಾವ ಒಂದು ರೈತರಿಗೆ ಅಯ್ಯೋ ಅನ್ನಿಸ್ತಾರೆ, ಆ ಸರ್ಕಾರಗಳು ನಿಜವಾಗೂ ಒಳ್ಳೇದಾಗಲ್ಲ. ಇದನ್ನ ಯಾವುದೇ ಸರ್ಕಾರ ಬರಲಿ ಮುಂದಿನ ದಿನಗಳಲ್ವ ರೈತರ ಬಗ್ಗೆ ಗಮನ ಹರಿಸ್ಬೇಕು ಅನ್ನೋದೇ ಒಂದು KRS ಪಕ್ಷದ ಒಂದು ನಿಲುವು.
ಸರ್, ಮತ್ತೆ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾಮಗಾರಿಗಳು ಸರಿಯಾಗಿ ನಡೀತಾ ಇಲ್ಲ. ಆಮೇಲೆ ಅಲ್ಲಿ ಪಾರದರ್ಶಕತೆಯನ್ನ ಹೇಗ್ ತರ್ತೀರಾ KRS party ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬಂದಾಗ?
ನಮ್ದು ಅಧಿಕಾರಕ್ಕೆ ಬಂದ್ರೆ ಸರ್ ನೋಡಿ, ಫಸ್ಟು ನಾವು ಸಾರ್ವಜನಿಕರಿಗೆ ಏನ್ ಫಸ್ಟು ದಿನನಿತ್ಯ ಕುಂದುಕೊರತೆಗಳೇನಿದೆ ಮತ್ತೆ ಮೂಲಭೂತ ಸೌಕರ್ಯಗಳೇನಿದೆ ಫಸ್ಟು ನಾವು ಅದನ್ನ ಕೊಡಬೇಕು.
ಹೌದು.
ಎಜುಕೇಶನ್ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ಫಸ್ಟು ನಮ್ಮ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳನ್ನ ಬೆಳೆಸಬೇಕು. ಮತ್ತೆ ಮಧ್ಯಮ ವರ್ಗದವರಿಗೆ ಹೊರೆ ಆಗ್ಬಾರ್ದು ಹಣ. ಹಣದು ಬಹಳ ದುಬಾರಿ ಆಗಿದೆ. ಇವತ್ತು ಎಜುಕೇಶನ್ ಅಂತಂದ್ರೆ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಇವತ್ತು ಒಂದು LKG UKG ಸೇರಿಸ್ತೀನಿ ಅಂದ್ರೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೇಳ್ತಾರೆ, ಎಲ್ಲಿಂದ ಕೊಡ್ತಾರೆ? ಇವತ್ತು ಎಲ್ಲಾರು ಒಂದ್ ಕಡೆ ಒಂದು ಪ್ರೈವೇಟ್ ಕೆಲಸ ಮಾಡ್ತೀನಿ ಅಂದ್ರೆ 15,000 ರೂಪಾಯಿ ಸಂಬಳ ಸಿಗುತ್ತೆ. 15,000 ರೂಪಾಯಿ ಸಂಬಳದಲ್ಲಿ ಲಕ್ಷಾಂತರ ರೂಪಾಯಿ ಡೊನೇಷನ್ ಕಟ್ಬಿಟ್ಟು ಮಕ್ಕಳನ್ನ ಓದಿಸು ಅಂತ ಹೇಳಿದ್ರೆ ಯಾವ ರೀತಿ ಓದಿಸ್ತಾನೆ ಅವನು ಹೇಳಿ? ಹಾಗಾಗಿ ನಮ್ KRS ಪಕ್ಷ ನೋಡಿ, ನಮ್ ನಿಲುವು ಇದೆ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗ್ಬೇಕು ಮೊದಲಾಗಿ. ಎಲ್ಲೂ ಲಂಚ ನಡಿ ತಗೋಬಾರ್ದು. ಸಾರ್ವಜನಿಕರಿಗೆ ಯಾವ ಕೆಲಸ ಕಾರ್ಯಗಳು ಕರೆಕ್ಟಾಗಿ ಸಿಗ್ಬೇಕು, ಅವ್ನ ಮೂಲಭೂತ ಸೌಕರ್ಯಗಳು ಸಿಗ್ಬೇಕು, ಅವನ ಹಕ್ಕೇನಿದೆ ಹಕ್ಕನ್ನ ಅವನಿಗೆ ಹಕ್ಕು ಕೊಡ್ಬೇಕು. ನಾವು ಏನು ಹಕ್ಕಿದೆ ಅವನು ನ್ಯಾಯ ರೀತಿ ಧರ್ಮವಾಗಿ ಬದುಕಕ್ಕೆ ಅವನ್ನ ನಾವು ಬಿಡಬೇಕು. ಮತ್ತೆ ಇವತ್ತು ಎಲ್ಲಿ ಅಂದ್ರೆ ಲಂಚ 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 ಇದು ತೊಲಗಬೇಕು ಫಸ್ಟು. ನಮ್ಮ ಅಜೆಂಡಾನೇ ಫಸ್ಟ್ ಇದು ಲಂಚ ಮುಕ್ತ ಕರ್ನಾಟಕ ಆಗಬೇಕು. ಇದು ನಮ್ಮ KRS ಪಕ್ಷದ ನಿಲುವು.
ಓಕೆ ಸರ್, ಮತ್ತೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಇತ್ತೀಚೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಡ್ರಗ್ಸ್ ಎಲ್ಲ ಸಿಕ್ಕಿತ್ತು. ಮಹಾರಾಷ್ಟ್ರ ಪೊಲೀಸರು ಬಂದು ಅದನ್ನ ಸೀಸ್ ಮಾಡಿದ್ರು. ಆಮೇಲೆ KRS party ವತಿಯಿಂದ ಒಂದು ಚಳುವಳಿ ಮತ್ತೆ ಜಾಗೃತಿ ಅಭಿಯಾನ ಮಾಡಿದ್ರಿ. ಮತ್ತೆ ಇವಾಗ ಡ್ರಗ್ಸ್ ಸಿಕ್ಕಿದೆ ಅಂತ ಸುದ್ದಿ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ನೋಡಿ, ಯಾವುದೋ ಮಹಾರಾಷ್ಟ್ರ ಪೊಲೀಸ್ನವ್ರು ಬಂದು ಮೈಸೂರು ಪೊಲೀಸ್ನವ್ರು ಕಣ್ತೆರೆಸ್ತಾರೆ. ಯಾಕೆ ಇವರು ಗೊತ್ತಿರಲಿಲ್ಲ ನಡೀತಾ ಇದೆ ಅಂತೇಳಿ. ಇಡೀ ಫ್ಯಾಕ್ಟ್ರಿನೇ ಓಪನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ SP police ಮಾಹಿತಿ ಕೊಡೋಂಥ ವ್ಯಕ್ತಿ ಗೊತ್ತಿರಲ್ವ ಅವ್ರಿಗೆ? ಏರಿಯಾ ಇನ್ಸ್ಪೆಕ್ಟ್ರು, ಏರಿಯಾ ಪೊಲೀಸ್ನವ್ರಿಗೆ ಅವ್ರಿಗೆ ಗೊತ್ತಿರಲ್ವಾ? ಪೊಲೀಸ್ ಕಮಿಷನರು ಇವ್ರುಗಳು ಗೊತ್ತಿರಲ್ವಾ? ಎಲ್ಲ ಗೊತ್ತಿದ್ರೂ ಸಹ ಇವರು ಸುಮ್ಮನಿದ್ರು ಅಂತ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕೆ ಅಂತಂದ್ರೆ ಎಲ್ಲೋ ಮಹಾರಾಷ್ಟ್ರ ಪೊಲೀಸ್ನವ್ರು ಬಂದು ಇಲ್ಲಿ ಹೇಳೋ ತನಕ ಇನ್ನೂ ಅವ್ರು ಬಂದು ಹೇಳಲಿಲ್ಲ ಅಂದ್ರೆ ಇನ್ನೂ ಬಹಳ ದಿವಸ ಇದು ನಡ್ಕೊಂಡು ಹೋಗ್ತಾ ಇತ್ತು. ಗೊತ್ತಿದ್ದು ಸುಮ್ಮನಿರ್ತಿದ್ರು ಇವರು. ಈಗ ನೋಡಿ, ಅದಾದ್ಮೇಲೆ KRS ಪಕ್ಷ ಇವತ್ತು ಧ್ವನಿ ಎತ್ತಿದೆ. ನಾವು ಮೊದಲು ಒಂದ್ಸರಿ ಅದರ ಬಗ್ಗೆ ನಾವು ಜಾಥಾನ ನಾವು ಮಾಡಿದ್ವಿ ಮೈಸೂರಲ್ಲಿ. ಅದಾದ ನಂತರ ಹಲವಾರು ಕಡೆ ಡ್ರಗ್ಸ್ ಕೆಲವು ಸ್ವಲ್ಪ ಸರ್ಚ್ ಮಾಡಿದ್ರು, ಕೆಲವು ಸಿಕ್ತು. ಕೆಲವು ಸಿಕ್ಕಿದ ನಂತರ ಏನಾದ್ರು ಮತ್ತೆ ಸುಮ್ಮನಾಗ್ಬಿಟ್ರು. ಈಗ ಮತ್ತೆ ನಾವು ಮೊನ್ಮೊನ್ನೆ ಸಮಾವೇಶ ಮಾಡಿದ್ವಿ.
ಮತ್ತೆ
ನಾವು ಯುವ ಸಮಾವೇಶ ಅಂತ ಹೇಳಿ ಮೈಸೂರಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮನ ನಾವು ಕೊಟ್ಟಿದ್ದೀವಿ. ಸ್ವಾಮಿ ವಿವೇಕಾನಂದ ಅವರು ಜನವರಿ 12ನೇ ತಾರೀಕು ನಾವು KRS ಪಕ್ಷದ ವತಿಯಿಂದ ಮೈಸೂರು ಟೌನಲ್ಲಿಂದ ನಾವು ಕೋಟೆ ಗಣಪತಿ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ನಾವು ಹಲವಾರು ಪ್ರಮುಖ ರಸ್ತೆಗಳಲ್ಲಿ ಜನರಿಗೆ ಸಾರ್ವಜನಿಕ ಅರಿವು ಮೂಡಿಸುವಂತದ ಕಾರ್ಯಕ್ರಮನ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡ್ಬೇಕಂತ ಹೇಳಿ ನಾವು ಜಾಥವನ್ನ ಹಮ್ಮಿಕೊಂಡಿದ್ವಿ.
ತೋರಿಸಿ ಮಾಡಿದ್ರೆ
ಆ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆತು. ಈ ಡ್ರಗ್ಸ್ಗೆ ಸಂಬಂಧಪಟ್ಟಂಗೆ ಮೈಸೂರಲ್ಲಿ ಪೊಲೀಸ್ನವರು ಸರಿಯಾದ ರೀತಿ ಕೆಲಸ ಮಾಡ್ತಾ ಇಲ್ಲ, ಆಯ್ತಾ? ಇವತ್ತು ಕೆಲವು ಏರಿಯಾಗಳಲ್ಲಿ ಇವಾಗ್ಲೂ ಯುವಕರು ಡ್ರಗ್ಸ್ ಸೇವನೆ ಮಾಡ್ತಾ ಇದ್ದಾರೆ, ಆದ್ರೂ ಪೊಲೀಸ್ನವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಮೈಸೂರಲ್ಲಿ ಇನ್ನೂ ಹಲವಾರು ದೊಡ್ಡ ದೊಡ್ಡ ದಂಧೆಗಳೇ ನಡೀತಾ ಇದೆ. ಆದ್ರೂ ನಮ್ ಈಗ ನೋಡಿ ಗೋಲ್ಡ್ದು ಏನೇನೋ ನಡೀತಾ ಇದೆ, ಅದ್ರ ಬಗ್ಗೆ ಗೊತ್ತಿದೆ, ಯಾರು ಚಕಾರ ಎತ್ತಾ ಇಲ್ಲ. ನಮ್ಗೆ ಎಷ್ಟೋ ಜನ ಕರೆ ಮಾಡ್ತಾ ಇರ್ತಾರೆ ಈ ತರ ಮೋಸ ಹೋಗಿದೀವಿ ಅಂತ, ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಇವತ್ತು ನೋಡಿ, ನಾನು ಪೊಲೀಸ್ ಲಾಟ್ಕರ್ ನಮ್ಮ ಏನ್ ಮೈಸೂರು ಆಯುಕ್ತರಿದ್ದಾರೆ ಸೀಮಾ ಲಾಟ್ಕರ್ ಅವ್ರಿಗೆ ನಾನು ಹೆಚ್ಚು ಕಡಿಮೆ 4 ದಿವಸದಿಂದ ಕಾಲ್ ಮಾಡ್ತಾ ಇದ್ದೀನಿ. ತುಂಬಾ ಎಮರ್ಜೆನ್ಸಿ ಇದ್ದಂತ ಸಂದರ್ಭದಲ್ಲಿ ಅವ್ರನ್ನ ಭೇಟಿ ಮಾಡಿ ಹೇಳಿದ್ದೀನಿ, ನಾನು ತುಂಬಾ ಅರ್ಜೆಂಟ್ ಇದ್ದಂತ ಸಂದರ್ಭದಲ್ಲಿ ಎಮರ್ಜೆನ್ಸಿ ಇದ್ದಾಗ ನಿಮ್ಗೆ ಕಾಲ್ ಮಾಡ್ತೀನಿ ಮೇಡಮ್ ಅಂತ. ಇವತ್ತಿನವರೆಗೂ ಅವರು 4 ದಿವಸದಿಂದ ಕರೆ ಮಾಡ್ತಾ ಇದ್ದೀನಿ, ಕರೆ ಸ್ವೀಕರಿಸ್ತಾ ಇಲ್ಲ. ಸಾರ್ವಜನಿಕವಾಗಿ ಇವರು ಅಫಿಷಿಯಲ್ ನಂಬರ್ ಯಾಕೆ ತಗೊಳ್ತಾರೆ?
ಹ್ಮ್
ಸಾರ್ವಜನಿಕರಿಗೆ ಅಂತ ಹೇಳಿ ತಗೊಳ್ಳೋದು ಇವರು. ಸಾರ್ವಜನಿಕರ ಕುಂದುಕೊರತೆ ಏನಿದೆ, ಕಾಲ್ ಮಾಡ್ಲಿ, ಇವರು ಕಾಲೇ ಪಿಕ್ ಮಾಡಲ್ವಲ್ಲ, ಮತ್ತೆ ಇವ್ರ ಸಮಸ್ಯೆ ಯಾಕೆ ಹೇಳ್ಕೊಳ್ಳೋಣ ನಾವು?
ಹ್ಮ್
ಮತ್ತೆ ಇನ್ನು ಇಂಥ ನಾವು ಈ ಸಾರ್ವಜನಿಕರಿಗೋಸ್ಕರ ಹಗಲು ಸಂಜೆ ನಿಂತ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಗಮನಕ್ಕೆ ಬರ್ತಾ ಇದೆ, ಇವರು ಪೊಲೀಸ್ ಆಯುಕ್ತರಾಗಿ ಅಥವಾ ಪೊಲೀಸ್ ಇಲಾಖೆಯವರಿಗೆ ಈ ರೀತಿ ಎಲ್ಲ ನಡೀತಾ ಇದೆಯಲ್ಲ ಮೈಸೂರು ಸುತ್ತಮುತ್ತ, ಏನು ಇವ್ರಿಗೆ ಗಮನಕ್ಕೆ ಬರ್ತಾ ಇಲ್ವಾ? ಬಂದ್ರೂ ಯಾಕೆ ಅವರು ಸುಮ್ಮನಿದ್ದಾರೆ? ಇದು ನಮಗೆ ಒಂದು ಪ್ರಶ್ನೆ ಆಗಿದೆ.
ಸರ್, ಮತ್ತೆ ಕುಟುಂಬ ರಾಜಕೀಯದ ಬಗ್ಗೆ ಏನು ಹೇಳ್ತೀರಾ ಕರ್ನಾಟಕದಲ್ಲಿ ವಿಶೇಷವಾಗಿ?
ಕುಟುಂಬ ರಾಜಕಾರಣಿ ನೋಡಿ ಇವತ್ತು ಅದೇ ಜಾಸ್ತಿ ಆಗ್ತಾ ಇರೋದು. ನಾನು, ನನ್ನ ಮಗ, ನನ್ನ ಮೊಮ್ಮಗ ಇವೆಲ್ಲ ಬಿಟ್ಬಿಡ್ಬೇಕು. ನಮ್ಮ ಸಾರ್ವಜನಿಕರಿಗೂ ಒಂದು ಹೇಳೋದು ಕಿವಿ ಮಾತು, ಇದನ್ನ ಸಾರ್ವಜನಿಕರು ಗಮನಿಸ್ಬೇಕು. ಇವತ್ತು ಸರ್ಕಾರದಲ್ಲಿ ಏನ್ ನಡೀತಾ ಇದೆ, ಯಾರು ಚೆನ್ನಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ, ನಾವ್ ಯಾರಿಗೆ ಓಟ್ ಹಾಕ್ಬೇಕು, ನಾವ್ ಯಾರನ್ನ ನಾವು ಅಧಿಕಾರಕ್ಕೆ ತರಬೇಕು, ನಾವು ಹೌದು, ಆ ನಿಟ್ಟಲ್ಲಿ ನಮ್ಮ ಸಾರ್ವಜನಿಕರು ಯಾವಾಗ ಸರಿ ಹೋಗ್ತಾರೆ ಅವಾಗ ರಾಜಕೀಯ ಸರಿ ಆಗುತ್ತೆ.
ಪ್ರಜಾಪ್ರಭುತ್ವ ವ್ಯವಸ್ಥೆ.
ಇವತ್ತು ಕರ್ನಾಟಕದಲ್ಲಿ ನಡೀತಾ ಇರೋದೇ ಟೋಟಲಿ ಕುಟುಂಬ ರಾಜಕಾರಣ. ಇವತ್ತು JDS ತಗೊಳ್ಳಿ, ಕಾಂಗ್ರೆಸ್ ತಗೊಳ್ಳಿ, BJP ತಗೊಳ್ಳಿ, ಎಲ್ಲ ಅವ್ರ ಮಕ್ಕಳು ಮೊಮ್ಮಕ್ಕಳು ಇದೇ ರೀತಿ. ನಮ್ಮ KRS ಪಕ್ಷದ ನಿಲುವು ಇಲ್ಲ. ಯಾವುದೇ ಅಧಿಕಾರ ಇರ್ಬೋದು, ಅವನು 3 ವರ್ಷ, ಅವನ ಅವಧಿಲಿ ಏನಿದೆ 3 ವರ್ಷ ಅಷ್ಟೇ. ಮತ್ತೆ ಇನ್ನೊಬ್ಬ ಹೊಸಬ್ರು ಕೆಲಸ ಮಾಡ ಅಂತಾರೆ, ನಾವು ಅವಕಾಶ ಮಾಡ್ಕೊಡ್ಬೇಕು.
ಹೌದು.
ನಾವೇ ವರ್ಷ ಪೂರ್ತ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಅಂತ ಹೇಳ್ಕೊಂಡು ಹೋಗ್ತಾ ಇದ್ರೆ ಹೊಸಬ್ರು ಯಾವ ರೀತಿ ಅವರು ಮುಂದೆ ಬರ್ತಾರೆ? ಅವ್ರಿಗೆ ಅವಕಾಶಗಳಿಲ್ವಾ? ಅವ್ರಿಗೆ ಬೆಳಿಬೇಕು ಮಾಡ್ಬೇಕು, ನಮ್ಮ ಹಕ್ಕೇನಿದೆ ಅಂತ ಅವ್ರಿಗೆ ಹಕ್ಕಿರಲ್ವಾ? ಹಾಗಾದ್ರೆ ಇವರೇ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾ? ಇದು ಈಗ ನಡೀತಿರಂತ ನಮ್ಮ ಕರ್ನಾಟಕದಲ್ಲಿ ಬಹಳ ಇದಂತೂ ಕುಟುಂಬ ರಾಜಕಾರಣ ಅಂತೂ ತುಂಬಾ ಎದುವಿಲ್ಲದೆ ನಡೀತಾ ಇದೆ. ಇದು ಬಹಳ ಮೋಸ ನಡೀತಾ ಇದೆ. ಇದನ್ನ ನಾನು ಖಂಡಿಸ್ತಿದ್ದೀನಿ.
ಹ್ಮ್.
ಇದು ಮುಂದಿನ ದಿನಗಳಲ್ಲಿ ನಮ್ಮ ರಾಜಕಾರಣಿಗಳು ಇದನ್ನ ತಿಳ್ಕೊಂಡು ನ್ಯಾಯಯುತವಾಗಿ ನಡ್ಕೋಬೇಕು ಅನ್ನೋದೇ ಒಂದು KRS ಪಕ್ಷದ ನಿಲುವು ಸರ್.